ಎಲ್ಲ ಕವಿ ಮನುಷ್ಯಗಳಿಗೆ ಮುಸ್ಸಂಜೆಯ ನಮಸ್ಕಾರಗಳು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಇದೇ ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಕಾರ್ಮಿಕರ ಬಗ್ಗೆನೇ ಸ್ವರಚಿತ ಕವನ ವಾಚನ ಜಿಲ್ಲಾ ಮಟ್ಟದ ಕಾರ್ಮಿಕರ ಕವಿಗೋಷ್ಠಿ ಕಾರ್ಯಕ್ರಮವನ್ನು ನಾವು ಮಳವಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಟಿ ಎಂ ಪ್ರಕಾಶ್ ಅಣ್ಣವರ ಕಂಪ್ಯೂಟರ್ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದೇವೆ. ಎಲ್ಲ ಎಲ್ಲ ವಯೋಮಾನದ ಕವಿಗಳು, ಸಹೃದಯ ಕವಿಗಳು ಇಪ್ಪತ್ತು ಸಾಲುಗಳುಳ್ಳ ಕಾರ್ಮಿಕರ ಬಗ್ಗೆನೇ ರಚಿತವಾದಂಥ ಕವನಗಳನ್ನು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ತಮ್ಮ ಕವನ ಮತ್ತು ಹೆಸರು ಊರುಗಳನ್ನ ಕಳಿಸಿ ನೋಂದಣಿ ಮಾಡ್ಕೊಳ್ಬೇಕು. ಮೇ ಒಂದನೇ ತಾರೀಕು ಕಾರ್ಮಿಕ ಕವಿಗೋಷ್ಠಿಯನ್ನು ನಾವು ಮಳವಳ್ಳಿ ಜಿಲ್ಲಾ ಮಟ್ಟದ ಕಾರ್ಮಿಕ ಕವಿಗೋಷ್ಠಿಯನ್ನು ನಾವು ಮಳವಳ್ಳಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಆ ಒಂದು ಕವಿಗೋಷ್ಠಿಗೆ ಆ, ಆಗಮಿಸಿ ಈ ಈ ಒಂದು ಕವಿಗೋಷ್ಠಿನ ಯಶಸ್ವಿಗೊಳಿಸಬೇಕು. ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಶ್ರೀಯುತ ಚೇತನ್ ಕುಮಾರ್ ನೆಟ್ಕಲ್ರವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಆ, ಸಾಹಿತ್ಯಾಸಕ್ತರು, ಸಮಾಜ ಸೇವಕರು, ಆ, ಈ ಒಂದು ಆ, ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನ ಟಿ ಎಂ ಪ್ರಕಾಶ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸ್ಕೊಡ್ತಾರೆ. ಮಂಡ್ಯ ಜಿಲ್ಲೆಯ ಎಲ್ಲ, ಕರ್ನಾಟಕದ ಎಲ್ಲಾ ಜಿಲ್ಲೆಯ ಎಲ್ಲಾ ತಾಲೂಕಿನ ಯುವ ಕವಿ ಮನಸ್ಸುಗಳು ಮೇ ಇಪ್ಪತ್ತೈದು ರೊಳಗೆ ತಮ್ಮ ಹೆಸರು ಮತ್ತು ಕವನವನ್ನು ಕಳಿಸುವ ಮೂಲಕ ಹೆಸರು ನೋಂದಾಯಿಸಿಕೊಂಡು ಈ ಒಂದು ಕಾರ್ಮಿಕ ದಿನ, ಕಾರ್ಮಿಕ ಕವಿಗೋಷ್ಠಿಯನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ಮೇ ಇಪ್ಪತ್ತೈದು ಅಂದರೆ ಏಪ್ರಿಲ್ ಇಪ್ಪತ್ತೈದು ಅಂತ ಹೇಳ್ತಾರೆ.